ಒಂದು ಐವತ್ತರವತ್ತು ವರ್ಷಗಳ ಹಿಂದೆ ನೂರಕ್ಕೊಬ್ಬರಿಗೋ ಸಾವಿರಕ್ಕೊಬ್ಬರಿಗೆ ಇರತಕ್ಕಂಥ ಒಂದು ಸಕ್ಕರೆ ಕಾಯಿಲೆ ಇವತ್ತಿನ ಒಂದು ದಿನಮಾನದಲ್ಲಿ ಅತಿ ವೇಗವಾಗಿ ಹೆಚ್ಚಾಗ್ತಾ ಇದೆ. ಈ ಒಂದು ಸಕ್ಕರೆ ಕಾಯಿಲೆಗೆ ಮನೆಯಲ್ಲೇ ಒಂದು ಮನೆ ಮದ್ದನ್ನು ಹೇಳ್ಕೊಡ್ತೇನೆ, ಅದನ್ನು ಮಾಡ್ಕೊಳ್ಳಿ. ಸಕ್ಕರೆ ಕಾಯಿಲೆ ಬಂದು ಸುಮಾರು ದಿನ ಆಯಿತು, ನಮಗೆ ನರಗಳ ನಿಶಕ್ತಿಯಾಗಿದೆ, ಕಣ್ಣುಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ, ನಮಗೆ ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತಾ ಇಲ್ಲ, ಮತ್ತು ನಮ್ಗೆ ಯಾವಾಗಲೂ ಸುಸ್ತು ಸುಸ್ತಾಗ್ತಾ ಇರುತ್ತೆ, ಕೈಕಾಲು ಉರಿ ಬರುತ್ತೆ. ಅತಿ ವೇಗವಾಗಿ ಅಂದರೆ ಯಾವ ಥರ ಅಂದರೆ ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಇಲ್ಲ ಅಷ್ಟೇ, ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನಕ್ಕೆ ಸಕ್ಕರೆ ಕಾಯಿಲೆಗಳು ಬಂದಿದೆ. ಸೊ ಈ ಸಕ್ಕರೆ ಕಾಯಿಲೆ ಬರೋಕ್ಕೆ ಭಾಳ ಮುಖ್ಯವಾದಂಥ ಕಾರಣ ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಪಂಚ ಬಿಳಿ ವಿಷಗಳು, ಅಂದರೆ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಸೀಮೆ ಹಸುವಿನ ಹಾಲಾಗಿರ್ಬೋದು, ಅಥವಾ ಸಕ್ಕರೆ ಆಗಿರ್ಬೋದು, ಅಥವಾ ಅಯೋಡೈಸ್ಡ್ ಉಪ್ಪು ಮತ್ತು ಮೈದಾ, ಗೋಧಿ ಹಿಟ್ಟು, ಈ ಬೇಕ್ರಿ ಪದಾರ್ಥಗಳನ್ನ ತಿನ್ನೋದ್ರಿಂದ ಏನಾಗ್ತದೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಮೇಲೆ ಅದು ತುಂಬ ಕೆಟ್ಟ ಪರಿಣಾಮವನ್ನು ಬೀಳ್ತದೆ. ಅಂದರೆ ಅರ್ಥ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿರೋದ್ರಿಂದನೇ ಈ ಸಕ್ಕರೆ ಕಾಯಿಲೆ ಬರ್ತಾ ಇರೋದು. ಅಂದರೆ ಜೀರ್ಣಾಂಗ ವ್ಯವಸ್ಥೆ ಹಾಳಾದ್ರೆ ಏನಾಗ್ತದೆ ಅಂದರೆ ನಮಗೆ ಭಾಳ ಮುಖ್ಯವಾಗಿ ಮಲಬದ್ಧತೆ ಕಾಡ್ತದೆ. ಸೊ ಮಲಬದ್ಧತೆ ಕಾಡೋದ್ರಿಂದ ಏನಾಗ್ತದೆ ಅಂದರೆ ಮಾನಸಿಕವಾಗಿ ಮನುಷ್ಯ ಖಿನ್ನತೆಗೆ ಒಳಗಾಗ್ತಾನೆ. ಜೊತೆಗೆ ಎಲ್ಲ ಕಾಯಿಲೆಗಳಿಗೆ ಮೂಲ ತಾಯಿ ಅದು ಮಲಬದ್ಧತೆ ಅನ್ನೋದು. ಸೊ ಹಾಗೆ ಅತಿಯಾದಂಥ ಒತ್ತಡ ಕ್ರಿಯೇಟ್ ಆಗ್ತದೆ. ಸೊ ಶರೀರದಲ್ಲಿ ನಿಮಗೆ ಚಯಾಪಚಯ ಕ್ರಿಯೆಗಳು ಸರಿಯಾಗಿ ನಡೀಲಿಲ್ಲ ಅಂದರೆ ಏನಾಗ್ತದೆ ಅಂದರೆ ನಮ್ಮ ಶರೀರ ಏನಾಗ್ತದೆ, ಸಮಸ್ಯೆಗಳ ಗೂಡಾಗ್ಬಿಡ್ತದೆ. ಸೊ ಈ ಸಕ್ಕರೆ ಕಾಯಿಲೆ ಬರೋಕ್ಕೆ ಮುಖ್ಯವಾದಂಥ ಕಾರಣ ಒಂದು ಒತ್ತಡ ಆಗಿರ್ಬೋದು, ಅಜೀರ್ಣ ಆಗಿರ್ಬೋದು, ಮತ್ತು ಈ ಪಂಚೆ ಬಿಳಿ ವಿಷಯಗಳ ಜೊತೆಗೆ ನಮ್ಮ ಒಂದು ಸರಿಯಾದ ಜೀವನ ಪದ್ಧತಿ ಇಲ್ಲ ನಮಗೆ ಈಗ. ಸೊ ಯಾವಾಗ ಬೇಕಾದ್ರೆ ಅವಾಗ ಮಲಗೋದು, ಯಾವಾಗ ಬೇಕಾದ್ರೆ ಅವಾಗ ಹೇಳೋದು, ಯಾವಾಗ ಬೇಕಾವಾಗ ತಿನ್ನೋದು, ಈ ಥರ ಒಂದು ಅಸಂಬಂಧವಾದಂಥ ಜೀವನ ಪದ್ಧತಿಯಿಂದ ಈ ಒಂದು ಕಾಯಿಲೆ ಉಲ್ಬಣ ಆಗ್ತಾ ಇದೆ ಮತ್ತು ಅತಿ ವೇಗವಾಗಿ ಬೆಳೀತಾ ಇದೆ. ಸೊ ಇದನ್ನು ತಡೆಗಟ್ಟಕ್ಕೆ ಸಾಧ್ಯ ಇಲ್ವಾ, ಅಥವಾ ಇದಕ್ಕೆ ಔಷಧಿನೇ ಇಲ್ವಾ ಪರ್ಮನೆಂಟಾಗಿ ಹೋಗೋಕ್ಕೆ? ಸ್ನೇಹಿತರೆ, ಈ ಯಾವುದೋ ಒಂದು ನಾವು ತಪ್ಪು ಜೀವನ ಪದ್ಧತಿ, ತಪ್ಪು ಆಹಾರ ಪದ್ಧತಿಯಿಂದ ಇದೇನು ಬಂದಿದೆ ಅಂತ ಹೇಳ್ತಾ ಇದ್ದೀನಲ್ವಾ, ಅದನ್ನು ಸರಿ ಮಾಡ್ಕೊಂಡ್ರೆ ನಮ್ಗೆ ಫಿಫ್ಟಿ ಪರ್ಸೆಂಟ್ ಔಷಧಿ ಆಯಿತು. ಇನ್ನು ನಮಗೆ ಕೆಲವು ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂಥ ಈ ಒಂದು ಸಕ್ಕರೆ ಕಾಯಿಲೆಗೆ ಮನೆಯಲ್ಲೇ ಒಂದು ಮನೆ ಮದ್ದನ್ನು ಹೇಳ್ಕೊಡ್ತೇನೆ, ಅದನ್ನು ಮಾಡ್ಕೊಳ್ಳಿ. ಸುಮಾರು ದಿನ ಆಯಿತು ನಮಗೆ ಬಂದು ಉಲ್ಬಣ ಆಗಿದೆ, ಸೊ ಅದನ್ನು ನಾವು ಕಂಟ್ರೋಲ್ ಮಾಡಿಕೊಂಡು ಅದನ್ನ ಮತ್ತೆ ಅದರಿಂದ ನಾವು ಬೇರೆ ಚಿಕಿತ್ಸಾ ಪದ್ಧತಿಯಿಂದ ಮುಕ್ತಿ ಹೊಂದಬೇಕು ಅಂದರೆ ಅದಕ್ಕೊಂದು ನಮ್ಮ ಹತ್ರ ಒಂದು ರೆಡಿಮೇಡ್ ಔಷಧಿ ಸಿಗ್ತದೆ. ಸೊ ಭಾಳ ಮುಖ್ಯವಾಗಿ ಈಗ ನಾವು ಒಂದು ಮನೆ ಮದ್ದನ್ನು ನೋಡೋಣ. ಸ್ನೇಹಿತರೆ, ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ, ಕಲೋಂಜಿ ಅಂತ ಹೇಳ್ತಾರೆ. ಕಲೋಂಜಿ ಅಂದರೆ ಕಪ್ಪು ಜೀರಿಗೆ. ಸೊ ಇದನ್ನು ಕುರಾನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಈ ಸಾವೊಂದು ಬಿಟ್ಟು ಎಲ್ಲ ಕಾಯಿಲೆಗೆ ಬಳಸ್ಬೋದು ಅಂತ ಹೇಳಿದ್ದಾರೆ. ಕರಿ ಜೀರಿಗೆ ಒಂದು ನೂರು ಗ್ರಾಮು, ಆಮೇ ಆಮೇಲೆ ನೀವು ಒಣಶುಂಠಿ ಪುಡಿ ಒಂದು ನೂರು ಗ್ರಾಮು. ಒಣಶುಂಠಿನ ನಮ್ಮ ಆಯುರ್ವೇದದಲ್ಲಿ ವಿಶ್ವ ಭೇಷಜ ಅಂತ ಕರೀತಾರೆ. ವಿಶ್ವ ಭೇಷಜ ಅಂದರೆ ಎಲ್ಲ ಕಾಯಿಲೆಗಳಿಗೆ ಅದೊಂದು ಔಷಧಿ ಇದ್ದಂಗೆ. ಭೇಷಜ ಅಂದರೆ ಔಷಧಿ ಸಂಸ್ಕೃತದಲ್ಲಿ. ಸೊ ಹಾಗೆ ನಿಮಗೆ ಚಕ್ಕೆ ಬಂದ್ಬಿಟ್ಟು ಒಂದು ಐವತ್ತು ಗ್ರಾಮು, ಅರಿಶಿನ ಪುಡಿ ಬಂದು ಒಂದು ಐವತ್ತು ಗ್ರಾಮು, ಇದನ್ನೆಲ್ಲ ನಾಲ್ಕು ವಸ್ತುಗಳನ್ನು ಈ ರೇಷಿಯೋದಲ್ಲಿ ನೀವು ಕುಟ್ಟಿ ಪೌಡ್ರ್ ಮಾಡಿಟ್ಕೊಂಡು ಇದನ್ನು ರಾತ್ರಿ ಒಂದು ಗ್ಲಾಸ್ ಬಿಸಿ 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 ನೀರಿಗೆ ಒಂದು ಸ್ಪೂನಷ್ಟು ಹಾಕಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಮೇಲ್ಗಡೆ ತಿಳಿ ಇರುತ್ತಲ್ವ, ಬಿಸಿ ನೀರಿಗೆ ಹಾಕಿಟ್ಟಿರ್ತೀವಿ. ಬೆಳಗ್ಗೆ ಎದ್ದಾಗ ಅದೇನಾಗುತ್ತೆ, ಚಿರಟ ಎಲ್ಲ ಕೆಳಗಡೆ ಇರುತ್ತೆ, ಮೇಲ್ಗಡೆ ಆ ಲಿಕ್ವಿಡ್ ಉಳಿದಿರುತ್ತಲ್ಲ, ಆ ಲಿಕ್ವಿಡ್ಗೆ ಬೇಕಾದರೆ ನೀವು ಸ್ವಲ್ಪ ನಿಂಬೆ ರಸನ ಒಂದೆರಡು ಹನಿನ, ಆಮೇಲೆ ಸ್ವಲ್ಪ ನೀವು ಬೇಕಾದ್ರೆ ಕರಿಬೇವನ್ನ ಜಜ್ಜಿಬಿಟ್ಟು ಹಾಕ್ಬಿಟ್ಟು ಕೂಡ ನೀವು ಜ್ಯೂಸ್ ಥರ ಮಾಡ್ಕೊಂಡು ಕುಡಿದ್ರು ಕೂಡ ಏನಾಗ್ತದೆ, ಸಕ್ಕರೆ ಕಾಯಿಲೆ ತುಂಬ ಪ್ರಾರಂಭಿಕ ಹಂತದಲ್ಲಿ ಇದ್ದಾಗ ಏನಾಗುತ್ತೆ, ಸಂಪೂರ್ಣವಾಗಿ ಇದು ಗುಣ ಆಗ್ತದೆ. ಮತ್ತು ನೀವು ಜೀವನ ಪದ್ಧತಿನ, ಆಹಾರ ಆಹಾರ ಪದ್ಧತಿನ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಚೆನ್ನಾಗಿಟ್ಕೊಂಡು ಒತ್ತಡ ರಹಿತ ಜೀವನ ಮಾಡಬೇಕು. ಇದು ಮೊದಲನೇ ಔಷಧಿ, ಮನೆ ಮದ್ದು. ಸೊ ನಮಗೆ ಈ ಮನೆ ಮದ್ದು ಮಾಡಿಕೊಂಡ್ರು ಕೂಡ ಕಡಿಮೆ ಆಗ್ತಾ ಇಲ್ಲ, ಅಥವಾ ನಮಗೆ ಸಕ್ಕರೆ ಕಾಯಿಲೆ ಬಂದು ಸುಮಾರು ದಿನ ಆಯಿತು, ನಮಗೆ ನರಗಳ ನಿಶಕ್ತಿಗಾಗಿದೆ, ಕಣ್ಣುಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ, ನಮಗೆ ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತಾ ಇಲ್ಲ, ಮತ್ತು ನಮ್ಗೆ ಯಾವಾಗಲೂ ಸುಸ್ತು ಸುಸ್ತಾಗ್ತಾ ಇರುತ್ತೆ, ಕೈಕಾಲು ಉರಿ ಬರುತ್ತೆ, ಅಂಥವ್ರಿಗೆ ನಾವೊಂದು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಕೆಲವು ವನಸ್ಪತಿಗಳನ್ನು ಬಳಸ್ಕೊಂಡು ಒಂದು ಚೂರ್ಣ ಮಾಡ್ತೇವೆ. ಮತ್ತು ಹಾಗೆ ಅದೇ ವನಸ್ಪತಿಗಳನ್ನ ಬಳಸ್ಕೊಂಡು ನಾವು ಗೋಮೂತ್ರದಲ್ಲಿ ಒಂದು ಟ್ಯಾಬ್ಲೆಟು ಮತ್ತು ಗೋಮೂತ್ರ ಔಷಧಿ ಮಾಡ್ತೇವೆ. ಈ ಚೂರ್ಣ ಬಂದು ಈ ರೀತಿ ಇರುತ್ತೆ. ನೀವು ಬೆಳಗ್ಗೆ ಒಂದು ಅರ್ಧ ಮುಕ್ಕಾಲು ಚಮಚನ ಖಾಲಿ ಹೊಟ್ಟೆಯಲ್ಲಿ, ಮತ್ತು ಸಂಜೆ ಒಂದು ಅರ್ಧ ಮುಕ್ಕಾಲು ಚಮಚನ ತಿಂಡಿ ಆದಮೇಲೆ, ಮತ್ತು ಬಾಡಿ ಡಿಟಾಕ್ಸಿಫೈ ಆಗೋಕ್ಕೆ ಮತ್ತು ಕಾನ್ಸ್ಟಿಪೇಷನ್ ಹೋಗೋಕ್ಕೆ ನಮಗೊಂದು ಅಮೃತ ಸಂಜೀವಿನಿ ಭೋಜೌಷಧಿ ಅಂತಿದೆ. ಸೊ ಗೋಮೂತ್ರದಲ್ಲಿ ಇವೆಲ್ಲ ಏನು ನಾನೀಗ ತಿಳಿಸ್ಕೊಡ್ತೇನಿಲ್ಲ, ಆ ಗಿಡಮೂಲಿಕೆಗಳು ಹಾಕಿರೋ ಅರ್ಕ ಇರುತ್ತೆ, ಪೌಡ್ರ್ ಇರ್ತದೆ. ಸೊ ನಿಮಗೆ ಕೆಲವನ್ನ ಹೇಳ್ಕೊಡ್ತೇನೆ, ಅವನ್ನೆಲ್ಲ ನೀವು ಮಾಡ್ಕೊಳ್ಳೋಕೆ ಸಾಧ್ಯ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ನೇರವಾಗಿ ನಮ್ಮ ಮನೆಗೆ ಬಂದು ರಾಮನಗರದಲ್ಲಿ ನೀವು ಚಿಕಿತ್ಸೆ ಪಡಿಬೋದು, ಇಲ್ಲ ಅಂತಂದರೆ ನೀವು ಕೊರಿಯರ್ ಮುಖಾಂತರನೂ ಕೂಡ ನೀವು ಇದ್ದಲ್ಲಿಗೆ ತರಿಸ್ಕೋಬೋದು. ಭಾಳ ಮುಖ್ಯವಾಗಿ ಆ ಒಂದು ಮಧುಸಂಹಾರಿ ಚೂರ್ಣ ಅಕ್ಕೆ ನಾವು ಬಳಸ್ತಕ್ಕಂಥ ಗಿಡಮೂಲಿಕೆ ಯಾವುದಂದ್ರೆ ಏಕನಾಯಕನ ಬಳ್ಳಿ ಅಂತ ಕರಿತೇವೆ ನಾವು ಕನ್ನಡದಲ್ಲಿ. ಏಕನಾಯಕನ ಬಳ್ಳಿ ಅಂದರೆ ಇದನ್ನ ಸಪ್ತರಂಗಿ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಸೊ ಸಪ್ತರಂಗಿ ಅಂತಂದ್ರೆ ಇದನ್ನ ನಾವು ನೇರವಾಗಿ ಹಾಗೆ ಬಳಸೋಂಗಿಲ್ಲ. ಸೊ ಇದನ್ನ ಬಳಸೋಕ್ಕಿಂತ ಮುಂಚೆ ಇದನ್ನ ನಾವು ಶುದ್ಧಿ ಮಾಡ್ಕೋಬೇಕಾಗ್ತದೆ. ಸೊ ನಮ್ಮದು ಒಂದು ಸೆಲ್ಫ್ ಸಸ್ಟೈನಡ್ ಗೋಶಾಲೆ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಶುದ್ಧಿ ಮಾಡೋಕ್ಕೆ ಇದನ್ನು ಸುಮಾರು ಒಂದು ಇಪ್ಪತ್ತೊಂದು ದಿನ ಗೋಮೂತ್ರದಲ್ಲಿ ಹಾಕಿ ನೆನೆ ಇಡ್ತೇವೆ. ಅದು ಆವಾಗ ಅದು ಔಷಧಿ ಉಪಯೋಗಕ್ಕೆ ಬರುತ್ತೆ, ಮೊದಲೇ ನಾವು ಬಳಸೋಂಗಿಲ್ಲ. ಸೊ ಸಜ್ಞ ವೈದ್ಯರನ್ನ ಒಂದು ಸಲಹೆ ಇದು ಪಡೆಯೋದು ಬಹಳ ಮುಖ್ಯ ಆಗ್ತದೆ. ಸೊ ಹಾಗೆ ಇದು ರಕ್ತ ಹೊನ್ನೆ ಚಕ್ಕೆ ಅಂತ ಹೇಳ್ತೇವೆ ಇದಕ್ಕೆ. ರಕ್ತ ಹೊನ್ನೆ ಅಂದರೆ ಸುರಹೊನ್ನೆ ಅಂತಲೂ ಹೇಳ್ತಾರೆ, ವಿಗ್ರಹಗಳನ್ನು ಮಾಡೋಕ್ಕೆಲ್ಲ ಬಳಸ್ತಾರಲ್ವ ಅದು. ಸೊ ಹಾಗೆ ನಿಮಗೆ ಬಹುಶಃ ಗೊತ್ತಿರುವ ಹಾಗೆ ಇದು ಜಾಂಡಿ ಸೊಪ್ಪು ಅಂತಾರೆ ನೆಲನಲ್ಲಿ, ಇದು ಕೂಡ ಅದ್ಭುತವಾಗಿ ನಮಗೆ ಸಕ್ಕರೆ ಕಾಯಿಲೆಯಲ್ಲಿ ಮಧುಮೇಹದಲ್ಲಿ ಕೆಲಸಕ್ಕೆ ಬರುತ್ತೆ, ಇದನ್ನು ಕೂಡ ನಾವು ಬಳಸ್ತೇವೆ. ಸೊ ಹಾಗೆ ನಮಗೆ ಮರದರ್ಶನ ಅಂತ ಸಿಗುತ್ತೆ. ಮರದರ್ಶನ ಅಂದರೆ ಇದು ಅರಿಶಿನ ಇದೆ ಅಲ್ವಾ, ತುಂಬ ಅದ್ಭುತ ಔಷಧಿ ನಮಗೆ ಈ ಸಕ್ಕರೆ ಕಾಯಿಲೆಗೆ. ಸೊ ಸಕ್ಕರೆ ಕಾಯಿಲೆಗೆ ಅರಿಶಿನ ನಾವು ಮನೇಲಿ ಅಡುಗೆಗೆ ಬಳಸ್ತೀವಲ್ಲ, ಅದನ್ನು ಒಂದು ಚುಟಿಕೆ ಹೆಚ್ಚಿಗೆ ಬಳಸ್ಕೊಂಡ್ರು ಕೂಡ ತುಂಬ ಒಳ್ಳೆಯದು. ಮರದರ್ಶನನು ಕೂಡ ಬಳಸ್ತೇವೆ. ಆಮೇಲೆ ಸಂಸ್ಕರಿಸಿದ ಅಮೃತ ಬಳ್ಳಿಯನ್ನು ನಾವು ಬಳಸ್ತೇವೆ ಇದಕ್ಕೆ. ಸಂಸ್ಕರಿಸೋದಂತಂದ್ರೆ ಭಾಳ ಇದಕ್ಕೆ ಅದ್ಭುತವಾದಂಥ ಪದ ಇದೆ. ಸೊ ಇದನ್ನ ನಾವು ಹೇಗೆ ಮಾಡಬೇಕು ಅಂದರೆ ಇದ್ರ ಮೇಲ್ಗಡೆ ಇರೋದೆಲ್ಲ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಹಬೆಯಲ್ಲಿ ಬೇಯಿಸಬೇಕು. ಇಡ್ಲಿ ಬೇಯಿಸ್ತಾರಲ್ವ ಹಾಗೆ ಒಂದು ಗಂಟೆ ಎರಡು ಗಂಟೆ. ಸೊ ಬೇಯಿಸಿ ಅದನ್ನು ಒಣಗಿಸ್ಕೊಂಡು ಪೌಡ್ರ್ ಮಾಡಿದಾಗ ಏನಾಗುತ್ತೆ, ತುಂಬ ಅದ್ಭುತವಾಗಿ ಔಷಧಿಯ ಕೆಲಸ ಮಾಡುತ್ತೆ. ಅದು ಸಂಸ್ಕರಿಸಿದ ಅಮೃತ ಬಳ್ಳಿಯ ಕಾಂಡದ ಪೌಡ್ರು. ಸೊ ಹಾಗೆ ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ, ಈ ಸಕ್ಕರೆ ಕಾಯಿಲೆ ಬಂದವರಿಗೆ ಈ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ಸ್ ಬಂದಿರೋದು, ಅಥವಾ ನರಗಳ ವೀಕ್ನೆಸ್ ಇರೋದು, ಮತ್ತು ಶರೀರದಲ್ಲಿ ಶಕ್ತಿ ಇರೋದಿಲ್ಲ. ಸೊ ಅದಕ್ಕೆಲ್ಲನೂ ಇಂಪ್ರೂವ್ ಆಗಲಿ ಅನ್ನೋ ದೃಷ್ಟಿಯಿಂದ ನಾವೇನು ಮಾಡ್ತೇವೆ ಅಂದರೆ ನೆಗ್ಗಲ್ ಮುಳ್ಳನ್ನು ಕೂಡ ಇದಕ್ಕೆ ಬಳಸ್ತೇವೆ. ಇದು ಸಕ್ಕರೆ ಕಾಯಿಲೆಗೂ ರಾಮಬಾಣ ಮತ್ತು ಈ ಒಂದು ನರಗಳ ನಿಶಕ್ತಿಗೆ ಅಥವಾ ವೀರ್ಯ ಸ್ತಂಭನ ಆಗದೆ ಇರೋದಕ್ಕೆ ಅದಕ್ಕೂ ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗೆ ಪುನರ್ನವ ಅಂತ ಬರುತ್ತೆ. ಸೊ ಪುನರ್ನವ ಅಂದರೆ ಇಡೀ ಶರೀರದಲ್ಲಿ ಇವತ್ತು ಸಕ್ಕರೆ ಕಾಯಿಲೆಯಿಂದ ಕಣ್ಣಿಗೆ ಅಂಗಿಗೆ ತೊಂದರೆ ಆಗಿರುತ್ತೆ, ಕಿಡ್ನಿಗೆ ತೊಂದರೆ ಆಗಿರುತ್ತೆ, ನರಗಳಿಗೆ ದೋಷಕ್ಕೆ ನರಗಳಿಗೆ ತೊಂದರೆ ಆಗಿರುತ್ತಲ್ವ, ಅಂಥ ಎಲ್ಲ ತೊಂದರೆಗಳಿಗೆ ಒಳಪಟ್ಟಂತಹ ಅಂಗಗಳನ್ನು ಪುನಶ್ಚೇತನ ಅಂದರೆ ಪುನರ್ನವ ಅಂದರೆ ಪುನರ್ ಹೊಸದಾಗಿ ಸೃಷ್ಟಿ ಮಾಡ್ತಕ್ಕಂಥ ಔಷಧಿನೂ ಕೂಡ ನಾವು ಇದಕ್ಕೆ ಬಳಸ್ತೇವೆ. ಸೊ ಭಾಳ ಮುಖ್ಯವಾಗಿ ರಕ್ತ ಶುದ್ಧಿ ಮತ್ತು ದೇಹ ಶುದ್ಧಿ, ನರಗಳಿಗೆ ಬಲ ಬರ್ತಕ್ಕಂಥದ್ದು, ಕಿಡ್ನಿ ಮತ್ತು ಲಿವರ್ಗೆ ಮತ್ತು ನಮ್ಮ ಸಕ್ಕರೆ ಕಾಯಿಲೆ ಹೋಗಕ್ಕೆ ಬೇಕಾದಂಥ ಈ ಎಂಟು ಥರದ ಮೂಲಿಕೆಗಳನ್ನು ಹಾಕಿ ನಾವು ಮಧುಸಂಹಾರಿ ಚೂರ್ಣ ಅಂತ ಮಾಡ್ತೇವೆ. ಇದು ಅದ್ಭುತವಾಗಿ ಸುಮಾರು ಸಾವಿರಾರು ಜನ ತಮ್ಮ ಒಂದು ಮೆಡಿಸಿನಿಂದನೂ ಕೂಡ ಆಚೆ ಬಂದಿದ್ದಾರೆ ನಮ್ಮ ಔಷಧಿಯಿಂದ. ಹಾಗೆ ಸುಮಾರು ಜನ ತಗೊಳ್ತಾ ಇದ್ದಾರೆ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ಸಕ್ಕರೆ ಕಾಯಿಲೆನ ನೀವು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಮತ್ತು ಇದು ಒಂದು ಅಂಥ ಗಂಭೀರವಾದಂಥ ಕಾಯಿಲೆ ಅಲ್ಲ. ನೆಗ್ಲೆಕ್ಟ್ ಮಾಡಿದ್ರೆ ಗಂಭೀರವಾದಂಥ ಕಾಯಿಲೆ, ನೆಗ್ಲೆಕ್ಟ್ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಇದರಿಂದ ನಾವು ಇದ್ರ ಇದರಿಂದ ಆಗ್ತಕ್ಕಂಥ ಅಡ್ಡ ಪರಿಣಾಮಗಳಿಂದ ಆಚೆ ಬರ್ಬೋದು ಸ್ನೇಹಿತರೆ. ಸೊ ನಿಮ್ಮ ಜೀವನ ಪದ್ಧತಿನ, ಆಹಾರ ಪದ್ಧತಿನ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡು, ನಾ ಏನು ಮನೆ ಮದ್ದು ಹೇಳ್ಕೊಟ್ನಲ್ವ, ಕರಿಜೀರಿಗೆ, ಒಣಶುಂಠಿ, ಚಕ್ಕೆ, ಅರಿಶಿನದ್ದು ಕಷಾಯ ಮಾಡ್ಕೊಂಡು ಕುಡಿಯೋದು, ಅದನ್ನು ಮಾಡಿದರೆ ಕಡಿಮೆ ಆದರೂ ಸಂತೋಷ. ಅದಾಗಲಿಲ್ಲ ಅಂತಂದರೆ ನಾ ಏನು ಇವತ್ತು ತೋರಿಸ್ಕೊಟ್ನಲ್ವ, ಸಪ್ತರಂಗಿ, ಸುರವನ್ನೆ ಮತ್ತು ನೆಲನೆಲ್ಲಿ, ಮರದರ್ಶನ ಮತ್ತು ನೆಗ್ಗಲು ಮುಳ್ಳು, ಪುನರ್ನವ, ಸಂಸ್ಕರಿಸಿದ ಅಮೃತ ಬಳ್ಳಿಯ ಚೂರ್ಣ, ಇವನ್ನೆಲ್ಲ ಸೇರಿಸಿ ಮಾಡಿರ್ತಕ್ಕಂಥ ಮಧುಸಂಹಾರಿ ಚೂರ್ಣ ಮತ್ತು ಗೋಮೂತ್ರ ಔಷಧಿ, ಅಮೃತ ಸಂಜೀವಿನಿ ಭೋಜ ಔಷಧಿನ ನೀವು ಪಡೆದು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಔಷಧಿನ ಸಾಧ್ಯವಾದರೆ ನೀವೇ ಮಾಡ್ಕೊಳ್ಳೋಕ್ಕಾದರೆ ಮಾಡ್ಕೊಳ್ಳಿ. ಸೊ ಕಾರಣಾಂತರಗಳಿಂದ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ಈ ಕೆಳಗೆ ತೋರಿಸಿರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡಿ ನೇರವಾಗಿ ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ನೀವು ದೂರ ಇದ್ದೀವಿ ತುಂಬ ಅಂತಂದರೆ ಬೈ ಕೊರಿಯರ್ ಮುಖಾಂತರ ತರಿಸ್ಕೋಬೋದು ಅಂತ ಹೇಳ್ತಾ, ಈ ಒಂದು ಸಕ್ಕರೆ ಕಾಯಿಲೆ ಬರಲು ಭಾಳ ಮುಖ್ಯವಾದಂಥ ಕಾರಣಗಳನ್ನು ಅವಾಯ್ಡ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಔಷಧಿ ರೂಪದಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.